Municipality Garden, Vasco.
ಬಾ, ಹೋಗೋಣ ಬಾ, ಅಲ್ಲಿ ಹೋಗೋಣ ಬಾ, ಏ, ಮ್ಯಾಗ ಹೋಗೋಣ ಬಾ.
ಮ್ಯಾಗ ಹೋಗೋಣ ಬರ್ರಿ, ಬಸ್. क्या खा रहे?
कांदा भजी।
कांदा भजी खा रहे हैं।
कांदा भजी बाहर।
ದಿಖಾओ. ಗೋವಾದಾಗ 20 ರೂಪಾಯಿ ಪ್ಲೇಟ್ ರೀ. ಭಾಳ ಚಂದ ರೀ ಅಂಗಡಿ. ಆದ್ರ ನಮ್ಮ ಕಡೆದಾರ ಅಂಗಡಿನೇ ರೀ. 20 ರೂಪಾಯ್ಕ ಸ್ವಲ್ಪ ತಿನ್ನಂಗೆ ಕೊಡ್ತಾರೆ ರೀ. ಕಮ್ಮಿನೂ ಹೌದು. 20 ರೂಪಾಯ್ಕ. ಓಮು, उधर नहीं जाने का, आ जाओ ಬಾಬು. ಓಮು. ನಮ್ಮ ಶ್ರೀ ಇಲ್ಲಿ ಜ್ಯೂಸ್ ಕುಡಿಯತ್ತಾನ್ರಿ. ನಮ್ಮ ಓಮ್ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾನ. ಓಂಕಾರ, ಏ ಓಮು, गाड़ी आई, आ जाओ, आ जाओ. ए ओम, देखो इधर देखो, पापा का पास जाओ, जाओ, पापा किधर है देखो. ವಿಶಾಲ್ ಮೆಗಾ ಮಾರ್ಟಿಗೆ ಬಂದೇವ್ರಿ ನಾವು. ನಂಗೆ ಇಲ್ಲಿ ಶಾಪಿಂಗ್ ಮಾಡಕ್ಕಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗುತ್ತೆ ಖರೇನೆ. ಆದ್ರೆ ಇವತ್ತು ಮಾತ್ರ ಸಿಕ್ಕಾಪಟ್ಟೆ ಗದ್ದಲ ಐತಿ. ಏ, ಆತನು ಕುಡ್ದ ಕಲಾಸ್ ಆತನ ಅಪ್ಪು? ಟೆಪ್ಪಿಗೆ ಹಾಕೊಂಡಿದ್ ನೋಡು. ತಮ್ಮಂದದು ಅಪ್ಪು ಶ್ರೀ. ಏ. ಸ್ವಲ್ಪ ದೊಡ್ಡದ. ಹೆಂಗ್ ಕಾಣುತ್ತಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹೊಸ ಅಂಗಿ ಅಂತ ನೋಡ್ರಿ, ಒಂದ್ ಅಂಗಿ ತೋರ್ಸಿ.
ಏ ಶ್ರೀ.
ಹಾಯ್ ಫ್ರೆಂಡ್ಸ್, ನೋಡ್ರಿ, ನಾನು ಹೊಸ ಬಟ್ಟೆ, ನಮ್ಮ ಮೋಮನು ಹೊಸ ಬಟ್ಟೆ. ಅಲ್ಲೆಲ್ಲ ನಿಂದ್ರಿಸಿ ದೊಡ್ಡ ಗಾಡಿ ಭಾಳ ಫೋಟೋ ತಗೊಂಡು ನೋಡ್ರಿ. ಬೇಡ ಬೇಡ ಮ್ಯಾಗ.
ಶ್ರೀ, ಬಾ, ಹೋಗೋಣ ಬಾ, ಅಲ್ಲಿ ಹೋಗೋಣ ಬಾ, ಏ, ಮ್ಯಾಗ ಹೋಗೋಣ ಬಾ.
ಮ್ಯಾಗ ಹೋಗೋಣ ಬರ್ರಿ, ಬಸ್. ಮ್ಯಾಗ ಹೋಗ್.
<laughs>
ಶ್ರೀ, ಇಲ್ಲಿ ಚಪ್ಪಲ್ ನೋಡು ಬಾ ಇಲ್ಲಿ ನಿನಗ. ಚಪ್ಪಲ್ ನೋಡು ಬಾ ಇಲ್ಲಿ. ಬಾ ಇಲ್ಲಿ ಇಲ್ಲಿ.
ಏ ಶ್ರೀ.
ಇಲ್ಲ ಬಾ. ಏ ಶ್ರೀ, ಚಪ್ಪಲ್ ತಗೊಂಡ್ ಬಾ ಇಲ್ಲಿ ಇಲ್ಲಿ ಇಲ್ಲಿ. ಬಾ ಜಲ್ದಿ ಬಾ.
ಹಾಂ, ಬರ್ತಾವ.
ಹಿಡ್ಕೊ ಬ್ಯಾಗ್. ओम, इधर देख ओमा, ऊपर देख रही ओमा. फोटो दी ಹಂಗೆ. ಇಲ್ಲೇ ಐತನ ವಾಶ್ರೂಮ್. ನಿಂದ್ರಪ್ಪಾಜಿ. ಇವ್ ಕಡಾಯಿ ಭಾಳ ಚಂದಲ್ಲ. ನಂಗೆ ಆಸೆ ಇದ್ರಾಗ ಅಡ್ಗೆ ಮಾಡ್ಬೇಕು. ಗೊತ್ತಲ್ಲ ಇನ್ನು ಬಟಾಟಿ ಪಲ್ಯ.
ಹ್ಞೂ, ಎಷ್ಟು ಶ್ರೀ?
199.
ಹ್ಞೂ ಹ್ಞೂ
ಇಂಥದೊಂದು ಕನಸು ನನಗೆ, ಇಂಥ ಬೊಗಣೆ ಅಡಿಗೆ ಮಾಡ್ಕೋಬೇಕು.
ತೊಗೊಂಬಿಡು ಮತ್ತೆ.
ಬೇಡಪ್ಪ.
ನಾನ್ ಸ್ಟಿಕ್ಕನ.
ಶ್ರೀ, ಈ ಕಡೆ ಬಾ, ಮುಂದೆ ಹೋಗುಂಬಾ, ಮುಂದೆ ಹೋಗುಂಬಾ, ಪಟ್ಟಣ ಐತೆ. ನಡಿ.
ಟ್ರಾಲಿ ತಗೋಲ್ಲ, ಮಸ್ತ್ ಆತಲ್ಲ ಅವ್ರಿಗೆ.
ಏ, ಕಸಬರ್ಗಿ ತಗೋಬೇಕ. ಕಸಬರ್ಗಿ ಎಲ್ಲದು? ಮನಿ ಕಸ ಹೊಡ್ಬೋದು ಅದೆಲ್ಲ ಬಿಸಿ
ಈಗ ಎಲ್ಲಿ ಹಿಡ್ಕೊಂಡು ಕ್ಯೂಸು ಅವನ ಅಲ್ಲ, ಅಲ್ಲಿ ನೋಡಿ.
ನೋಡಿ, ಬಿಲ್ ಮಾಡ್ಸುತ್ತ.
349.
ಹೆಂಗಾಗ್ಯಾವ ಕಸಬರ್ಗಿ ನೋಡಿ.
ಯಾರೇ ಕೇಳೋರಿಗೆ ಮುಕ್ಕೊಂಬಿಟ್ಟು ಅಲ್ಲೇ ಅವು.
ಅದೇ ಅಂತೀನಿ.
ಒಳಗೆ ಹೆಂಗೈತೆ ನೋಡು, ಸಣ್ಣ ಹುಡ್ರು ಕುಡ್ಸಕ್ ಬರ್ತೈತೆ ನಾವು. ಅದೇ ಥರ ಐತಲ್ಲ ಮನ್ಯಾಗ ಆ ಥರ. ನಾವು ಸಣ್ಣದಿದ್ದಿಲ್ಲ.
ಸಣ್ಣ ಹೋತಲ್ಲ ಅದು ಡಿಲಿವರಿ.
ಹ್ಞೂ, ಒಂದು ತೊಗೊಂತ ಅಲ್ಲೊಮ್ಮೆ.
Kids section, kindly report to cash counter.
ಅಂತ ತೊಗೊಂತ ನೋಡಿ, ಮ್ಯಾಗ ತೊಗೊಂಡು ಮ್ಯಾಗಿಲ್ಲಿ ಕೆಂಪು.
ಇಲ್ಲ.
ಹ್ಞೂ.
ಪ್ಲಾಸ್ಟಿಕ್ ಬೇಡ ಅಂದ್ರೆ. ಇಂಥ ಕುಡಿಸ್ ಕಚ್ಚಾಕ್ ನೋಡೋದು, ಕುಡ್ಸಾಕ್ ಬರ್ತಾವ ಇಂಥ.
ಮತ್ತೆ ಐತಿಲ್ಲ, ಥರ್ಮಸ್ ಐತಿಲ್ಲ ಅದು.
ಥರ್ಮಸ್ ಇದು.
ಎಂತ ಮತ್ತು ಅದು ಹೀಟ್ ಆಗುತ್ತೆ ಅದು, ಹೀಟ್ ಗರಂ ನೀರು ಹಾಕಿದ್ರೆ.
ಬಾ, ಓಡ್ ಬಾ, ಓಡ್ ಬೇಡ, ಬಾಯ್ ಬಾಯ್ ಬಾ, ಓಡ್ ಬಾ, ಬಾಯ್ಲೆ. ಏ ಶ್ರೀ, ಈಗ ನಾವು ನೋಡ ಹಿಂಗೆ ಹಿಂಗೆ ಹೋಗ್ತೀವಿ. ಇಲ್ಲ ಇಲ್ಲ ಸುಕ್ಕಿ. ಶ್ರೀ, ಇಲ್ಲಿ ನೋಡಿ ಇಲ್ಲಿ. ಏ ಇವ ಶಾಕಿಗೆ ಬರ್ತಾವ.
Hi.
Municipality garden, Vasco.
Hi friends, ಬರ್ರಿ. ಇದು ನಮ್ಮ ಓಂಕಾರ್ನ ಪ್ರೆಗ್ನೆಂಟ್ ಇದ್ದಾಗ 5 ತಿಂಗಳದಾಗ ಒಂದ್ಸಲ ನಾವು ಸ್ಕ್ಯಾನಿಗೆ ಬಂದಾಗ ಇಲ್ಲಿ ಬಂದಿದ್ದೀವಿ. ಇಲ್ಲಿ ವಿಡಿಯೋನ ತಗೊಂಡಿದ್ದೀವಿ ನಾವು. ಇಲ್ಲೆಲ್ಲ ಯೋಗ ಮಾಡೋದು ತರ ಕುಂದ್ರಾಕ ನಿಂದ್ರಾಕ ಎಲ್ಲ ಜಾಗ ಐತಿ, ಪ್ಲೇಸ್ ಐತಿ, ಭಾಳ ಚಂದ ಐತಿ. ಹಿಂಗೆ ವಾಸ್ಕೋ ಬಜಾರ್ಗೆ ಬಂದಿದ್ವಿ ನೋಡ್ರಿ. ಓಂಕಾರ್ಗೂ ಸ್ವಲ್ಪ ಜ್ವರ ಬಂದಿದ್ದು, ತೋರಿಸ್ಕೊಂಡ್ರೆ ಆಯ್ತು ಅನ್ಕೊಂಡು ಬಂದೀವಿ. ಒಂದ್ ಸ್ವಲ್ಪ ಇನ್ನೂ ಟೈಮ್ ಐತ್ಲ, ಹಂಗಾಗಿ ಒಂಚೂರು ಹುಡುಗರು ಇಲ್ಲಿ ಟೈಮ್ ಕಳೀಲಿ ಅಂತೇಳಿ ಕರ್ಕೊಂಡ್ ಬಂದೀವಿ ನೋಡ್ರಿ. ಅಲ್ಲೆಲ್ಲ ಆಟ ಆಡಲಿ ನೋಡು, ನಮ್ಮ ಶ್ರೀಗೆ ಎಲ್ಲಿ ಕುಂದಿರ್ಸೋದಾಗತ್ತಾ ಏನಾಗುತ್ತಾ ಅಂತ ಹೇಳಿ ಖುಷಿ. ನೋಡಿ, ಅಲ್ಲಿ ಹೋಗಿ ಆಟ ಆಡಕ್ ನಡಿ. ನನ್ ತಗೋರ ಕೊಡು. ಹೋದ್ ಸಲ ರೀ ನಾನು ಹಿಂಗ ಹಿಂಗ ಮಾಡೋದ್ರಾಗ ಆಡಿದ್ನಿ, ಸೈಕಲ್ ಆಡಿದ್ನಿ, ಎಲ್ಲ ಆಡಿದ್ದೆ. ಖಾಲಿ ಹಾಕೋ ಬರ್ರಿ ಅಲ್ಲಿ. ಓಮ್ ನೋಡೋಣ.
ಬಾಯ್ ಕರ್ಕೊಂಬ. ಓಮ್ ಆಜಾ, ಏ ಓಮ್, ಏ ಅವ ಕರ್ಕೋ ಕರ್ಕೋ ಕರ್ಕೋ, ಏನು ಹೋಗಿದ್ದ? ಏಯ್.
ಇಲ್ಲಿ ಜಾಸ್ತಿ ಇಲ್ಲ, ಆಚೆ ಕಡೆ ಅದಾವ ಸಣ್ಣ ಹುಡ್ರು.
ಎಲ್ಲದ? ನೀನು ಮಾಡಪ್ಪಾಜಿ. ನಾನೊಂದ್ ಸ್ವಲ್ಪ ಮಾಡ್ಲಾ ಅಲ್ಲಿ?
ಇಲ್ಲಿ ಬಾ ಶ್ರೀ.
ಅಲ್ಲೋ ಅಲ್ಲೋ, ಸೈಕಲ್ ಆಡೋಗಲ್.
ಇಲ್ಲಿ ಸೈಕಲ್ ಆಡು.
ಹೋಗಲ್, ಸೈಕಲ್ ಐತಿ ನೋಡಿ, ಹೋಗ ಆಡು.
ಇಲ್ಲಿ ಬಾ ಇಲ್ಲಿ.
ನಿನ್ ನಿನ್ ಹಿಡ್ಕೊ, ಗಟ್ಟಿ ಹಿಡ್ಕೊ.
ಅಲ್ಲಿಗೆ ಎಲ್ಲಿ ಕೈ ಕೈ ನೋಡ ಸಿಕ್ಕಿತ್ತು ಎಲ್ಲರ.
ನಾ ಸರಿ ಅಂತ ನಾ ಸರ್ದ ಬೀಳ್ತಿ. ಹಿಡ್ಕೊ, ಗಟ್ಟಿ ಹಿಡ್ಕೊ, ಎಡಕಲ್ಲಿ ಹಿಡ್ಕೊ, ಎಡಕಲ್ಲಿ ಹಿಡ್ಕೊ ಪುಟ್ಟ. ನಾ ಸರ್ದ ನಿಂಗೆ ಆಡಕ್.
ಲೇ ಓಮ್ಮ, ಸುಮ್ಮನೆ ನೀನು ಅವನ. ಅಲ್ಲಿ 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 ಆಡೋಣ, ಅಲ್ಲಿ ಆಡಕ್ ನೋಡು. ಸರಿ, ಹೋಗ್ಬಾರ್ದಂತ ಹೇಳ. ಜಮ ಜಮ ಸರ್, ಜಮ ಸರ್.
ಹಾಯ್ ಫ್ರೆಂಡ್ಸ್, ಬರ್ರಿ. ನಾನು ಮತ್ತೆ ಈಗ ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ. ನೋಡ್ರಿ, ನೈಟಿ ಎಷ್ಟು ಒಂಥರ ಲೂಸ್ ಆದಂಗೆ ಆಗ್ಯಾವಲ್ರಿ. ಟೈಮ್ ಅಂತೂ 11 ಗಂಟೆ ಆಗೈತ್ರಿ. ಈಗ ಬಾಂಡೆ ತಿಕ್ಕಿದ್ನಿ. ಬಾಂಡೆ ತಿಕ್ಕು ಬ್ಯಾಡ ಅಂತ ಅನ್ಕೊಂಡು ಮತ್ತೆ ನಾಳೆಗೆ ಶುಕ್ರವಾರ, ನಾಳೆ ಬಾಂಡೆ ತಿಕ್ಕೋದಾಗಿಲ್ಲ ಅಂತಂದ್ರೆ ಬೆಳಗ್ಗೆ ಎದ್ದು ಮಾಡೋಕೆ ನನಗೂ ಆಗಂಗಿಲ್ಲ ಅನ್ಕೊಂಡು ಈಗ ಹೆಂಗೆ ಹೆಂಗೆ ಮಾಡ್ಕೇಸಿ ಬಾಂಡೆ ತಿಕ್ಕಿದ್ವಿ. ಗ್ಯಾಸ್ ಒರ್ಸ್ಕೊಂಡಿನಿ, ನಡಿತೈತ್ರಿ. ಏನಂದ್ರೆ ಮೇನ್ ನಮ್ಮ ಓಂಕಾರ ಜ್ವರ ಬಂದ್ಬಿಟ್ಟವ್ರಿ. ಎಷ್ಟೋ ದಿನ ಆದ್ಮೇಲೆ ಒಂದ್ಸಲ ಅಡ್ಮಿಟ್ ಮಾಡಿದ್ವಲ್ರಿ, ಅದನ್ನ ಬಿಟ್ರೆ ಅವಾಗ ಜ್ವರ ಬಂದಿದ್ದಿಲ್ಲ. ಇನ್ನು ದೌಡಿ ಎಲ್ಲಿ ಬರಾಕತ್ತಾವೋ ಏನೋ ಗೊತ್ತಿಲ್ಲ. ಬಿಳಿ ಸಣ್ಣಗೆ ಕಾಣಿಸ್ತಾವ್ರಿ ನಾಲ್ಕು, ಈ ಕಡೆ ಎರಡು ಸೈಡು, ಈ ಕಡೆ ಎರಡು ಸೈಡ್ ಕಾಣಿಸಾಕತ್ತಾವು. ಅದಕ್ಕೂ ಏನೋ ಗೊತ್ತಿಲ್ಲ. ತಲೆ ಅಷ್ಟೇ ಕತ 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 ಅನ್ತೈತಿ, ಸಿಕ್ಕಾಪಟ್ಟೆ ಇದು ಐತಿ. ಮನ್ಯಾಗ ಅದು ಥರ್ಮಾಮೀಟರ್ ತಗೊಂಡು ಚೆಕ್ ಮಾಡಿದ್ವಿ, 100 ಅಂತೇಳಿ ತೋರಿಸುತ್ತೆ. 98, 99 ಅಂದ್ರೆ ನಾರ್ಮಲ್, ಮತ್ತು 100 ಅಂದ್ರೆ ಒಂದು ಸ್ವಲ್ಪ ಜಾಸ್ತಿ ಅದಾವ ಅಂತಲೇ ಅಂದಂಗ.
ಅಂದ್ರೂ ಕೂಡ ಅದು ನೋಬಲ್ ಪ್ಲಸ್ ಐತ್ರಿ. ನಾವು ಅಲ್ಲಿ ಹೋದ್ರೂ ಅದೇ ಕೊಡ್ತಾರ ನೋಬಲ್ ಪ್ಲಸ್. ಒಮ್ಮೆ ಒಂದೇ ದಿನನೇ ಜ್ವರ ಬಂದವಂತ, ಅದು ಬಂದಿದ್ದು ಮಧ್ಯಾಹ್ನ ಮ್ಯಾಗ ರೀ. ಅವಾಗ ಸಡನ್ಲಿ ಹೋಗ್ಬಾರ್ದು, ಅವರು ಡಾಕ್ಟ್ರ್ ಹೇಳ್ತಾರೆ ಈಗ ಮನ್ಯಾಗ ಔಷಧಿ ಇತ್ತಂದ್ರೆ ಅದನ್ನ ಹಾಕಿ ಮತ್ತೆ ಆಮೇಲೆ ಈ ಕಡೆ ಬರ್ರಿ ಅಂತ ಹೇಳಿ ಕೇಸಿ ನಾವು ನೋಡೋಣ ಅಂತೇಳಿ ಹಂಗೆ ಮಾಡ್ಕೊಂಡಿವ್ರಿ. ಹಂಗೆ ಮತ್ತೆ ದವಾಖಾನಿಗೆ ಹೋದ್ರಾತಂತ ನಾವು ಹೋಗಿದ್ವಿ. ಅವರು ನೋಬಲ್ ಪ್ಲಸ್ಸೇ ಬಳಸ್ರಿ, ಜಾಸ್ತಿ ಬಂದವು ಅಂದ್ರೆ ಮತ್ತು ನಾಳೆ ಎಲ್ಲ ನಾಡ್ದ ಬರಕತ್ರಿ ಅಂತೇಳಿ. ಆಯ್ತು ಸರಿ ಅನ್ಕೊಂಡ್ ಕೇಶಿ ಔಷಧ ತೊಗೊಂಬಂದೇವ್ರಿ. ಹಂಗೆ ಒಂಚೂರು ಮತ್ತೆ ಹೊಸ್ಕೋಕ್ ಹೋಗಿದ್ವಿ. ಅಲ್ಲೇ ಒಂಚೂರು ಗಾರ್ಡನ್ ಐತ್ಲ, ಹಸಿ ಆಟ ಆಡ್ತಾನ ಅಂತೇಳಿ. ಅಲ್ಲಿ ಜಾಸ್ತಿ ಬರೀ ಸಂಜೆ ಕಡೆ ಟೈಮ್ದಾಗ ವಾಕಿಂಗ್ ಮಾಡೋರೆ ಜಾಸ್ತಿ ಜನರೆಲ್ಲ, ಅಂದ್ರೆ ವಾಕಿಂಗ್ ಮಾಡೋ ಇದನ್ನೇ ಸೆಟಪ್ಪೇ ಜಾಸ್ತಿ ಇರ್ತಾವ ನೋಡ್ರಿ. ಹಂಗಾಗಿ ಅವರೇ ಜಾಸ್ತಿ ಇದ್ರು. ಇದು ನಮ್ಮ ಮನೆ ನೋಡ್ರಿ. ನಾನು ಡಯಟ್ ಮಾಡ್ತೀನೋ ಯೋಗ ಮಾಡ್ತೀನೋ ಏನೋ ಗೊತ್ತಿಲ್ಲ ಒಟ್ಟ. ಇದು ನಾನು ಇಲ್ಲಿ ಮಾಡ್ತಿರ್ತೀನಿಲ್ಲ, ಅವನು ಮಷಿನಾಗೆ ಜ್ಯೂಸ್ ಮಾಡಾಗ ಅದು ಇದು ನೋಡ್ತಿರ್ತಾರಲ್ಲ, ಬರೀ ನೆಲದಾಗ ಮಾಡ್ತಿರ್ತೀನಿ. ಮತ್ತು ಫಸ್ಟಿಗೆ ಒಂದೆರಡು ಸಲ ಸ್ಟಾರ್ಟಿಂಗ್ ಮಾಡಿದಾಗ ಮೊಣ್ಕಾಲು ಸಿಕ್ಕಾಪಟ್ಟೆ ನೋವಾಗಿತ್ತು ನನಗೆ ಬರೀ ನೆಲದೊಳಗೆ ಮಾಡಿ ಅಂತ ಹೇಳಿದ್ನೆಲ್ಲ. ಅದಾದ್ಮೇಲೆ ಚಾಪಿನೂ ತೊಗೊಂಡೆ ನಾನು. ಚಾಪಿ ತೊಗೊಂಡು ಮಾಡಕ್ಕೆ ಹೋದ್ನಿ. ಚಾಪಿಲೇ ಆಗ್ಲಿಲ್ರಿ ಅದು. ಯಾಕಂತಂದ್ರೆ ಅದು ಜರಿದು ಅದು ಇದು ಮಾಡೋದು ಮಾಡಕತ್ತು. ಇವರು ಆನ್ಲೈನ್ದೊಳಗೆ ತರ್ಸ್ಯಾರಿ ನಮ್ಮ ಮನೆಯವ್ರು ಸದ್ದಿದನ್ನ. ನಾನು ಅಷ್ಟೇನು ಅದನ್ನ ತಲ್ಯಾಗ ತೊಗೊಂಡ್ ಮಾಡಾಕತ್ತಿಲ್ಲ. ಇದನ್ನ ತೊಗೊಂಬಂದಿ ಅಂತೇಳಿ ಮತ್ತೆ ತರ್ಸಿದ್ನಿ ಮಾಡಲಿಲ್ಲ ಅಂತ ನೀವು ಅನ್ನೋದು ಬೇಡ ಬೇಡ. ನಾ ಮಾಡೋದೇ ಇಲ್ಲ ಇದನ್ನಂತ ನಾನು. ನಮ್ಮ ಮನೆಯವ್ರಿದ್ರ ಹಂಗೇನು ಅನ್ನಂಗಿಲ್ಲ. ಸ್ವಲ್ಪ ಎಲ್ಲ ಸ್ವಲ್ಪ ಮಾಡಾಕತ್ತಿದಿ, ಹಂಗೆ ಯಾಕೆ ಮಾಡೋದು ಅಂತೇಳಿ ಇದೊಂದು ಮ್ಯಾಟ್ ತರ್ಸ್ಯಾರಿ. ಇದು ನೀಟಾಗ ಕುಂದಿರ್ತೇನೋ ಗೊತ್ತಿಲ್ಲ, ಕೆಳಗಂತ ಕುಂದಿರ್ತ್ರಿ, ಹಂಗೇನಿಲ್ಲ, ಪರವಾಗಿಲ್ಲ. ಈ ಥರ ಐತ್ರಿ. ಎಷ್ಟು ಕೊಟ್ಟಾರನ್ರಿ ಅಪ್ಪ ಅದ್ರದ್ದು. ಈಗ ಇದನ್ನ ತೊಗೊಂಬಂದಾರ ಅಂತೇಳಿನ ನಾನು ಮಾಡಬೇಕಾಗುತ್ತೆ. ನಂಗೆ ಹೇಳಿಲ್ರಿ ಅವ್ರು, ನಂಗೆ ಹೇಳಿದ್ರ ನಾ ಬ್ಯಾಡ ಅಂತಿದ್ನಿ. ನಾನೇನು ಸಣ್ಣ ಪುಟ್ಟ ಮಾಡ್ತೀನಿ, ಇದ್ರದ್ದೇ ನನಗೆ ಅವಶ್ಯಕತೆ ಇದ್ದಿಲ್ಲ ಅಂತ ಹೇಳಿ. ಸಾಮಾನು ತೊಗೊಳಕ್ ಏನು ಬಂದಿಲ್ರಿ ಫ್ರೆಂಡ್ಸ. ಸಾಮಾನು ನಾವು ತೊಗೊಳೋದು ಮನ್ಯಾಗ ಇಡೋದು ಜಗನೇ ಇಲ್ಲ ನಂಗೆ ಆಗ್ತೈತ್ರಿ ಮನೆ ಒಳಗೆ. ಎಕ್ಸ್ಟ್ರಾ ಒಂದು ಏನಾರ ಸಾಮಾನು ತೊಗೊಂಡೇವಿ, ಚಂದಾಗ ಮನೆ ಇಟ್ಕೊಂಡೇವಿ ಅನ್ನಂಗಿಲ್ಲ. ಈಗ ರಾಟಿದ್ ನೋಡ್ರಿ, ನಂಗೆ ಪ್ರತಿಯೊಂದು ಜಂಪರ, ಬ್ಲೌಸು, ನೈಟಿ, ಈಗ ಸಣ್ಣ ಪುಟ್ಟ ಹುಡುಗರು ಅರಿಬಿ ಪ್ರತಿಯೊಂದೂ ನಾನು ಏನಾದರೂ ಈಗ ಕಟ್ಟಿಂಗ್ ಮಾಡ್ಕೋಬೇಕು, ಇಂಥವೆಲ್ಲ ಮಾಡ್ಕೋಬೇಕಂದ್ರೂ ಕೂಡ ಈ ಸದ್ಯಕ್ಕೆ ರಚಿತಾ ರಾಟಿ ತೊಗೊಂಡಾಳ ಅಂತೇಳಿ ಅವ್ರ ಮನೆಗೆ ಹೋಗೋ ಪರಿಸ್ಥಿತಿ. ಬೇರೆ ಕಡೆ ಕೊಟ್ರೆ ಹೊಲ್ಗಿನ ಸಿಕ್ಕಾಪಟ್ಟೆ ತುಟ್ಟಿರಿ ಇಲ್ಲಿ. ಮಕ್ಕಳು ಇಟ್ಟಿಟ್ಟ ಟಿ ಶರ್ಟ್ ಅಲ್ಲಿ ಹೊಲ್ಗಿ ಬಿಚ್ಚೋದು, ಇಲ್ಲಿ ಹೊಲ್ಗಿ ಬಿಚ್ಚೋದು, ಅವೆಲ್ಲ ಎದಕ್ಕೆ ಇದು ಮಾಡಬೇಕು, ತಗೋಬೇಕಾ?
ಬಾಯ್. ನಾನು ಎಲ್ಲಿಗೆ ಹೊಂಟೀನಿ, ಏನು ತಗೊಂಡ್ ಹೊಂಟೀನಿ, ಬಾಯ್. ಇದ್ರದ್ದು ಕವರ್ ಇಲ್ಲ ನೋಡ್ರಿ, ಇದು ಬರೀ ಹಿಂಗೆ ಐತಿ. ನಮ್ಮ ಶ್ರೀ ಏನಾರು ನೋಡಿದ್ರ ಚಲೋ ಮಾಡ್ತಾನೆ ಇದನ್ನ. ಇಲಿ ಕಡಿತಾವ ಏನ್ ಮಾಡ್ತಾವ್ರಿ, ಅದ್ರದ್ದೊಂದು ಭಯನೇ ಇದೆ. ಹಿಂಗೆ ಸಿಗೆ ಹಾಕ್ಬಿಡ್ತೀನಿ ಅಷ್ಟೇ. ನಡೀಲಿ ಮೊದ್ಲು ಅಲ್ಲೇ ಇರು ಇರು, ನಿಮಗೆ ಕಾಣಲಿಲ್ಲ ಅನ್ಸುತ್ತೆ. ನಾ ಎಲ್ಲಕ್ಕೆ ಅಲ್ಲಕ್ಕೆ ನೋಡ್ರಿ. ಮತ್ತು ಹಂಗ ನಮ್ಮ ಸ್ತ್ರೀಯರಿಗೆ ಒಂದು 3 ಚಡ್ಡಿ ತೊಗೊಂಬಂದೀವ್ರಿ. ಮತ್ತು ನಂದೊಂದಿಷ್ಟು ಥಿಂಗ್ಸ್ ಇತ್ತು, ಇನ್ನೊಂದಿಷ್ಟು ತೊಗೊಳೋದು, ಅದು ತೊಗೊಂಬಂದು ಅಂತ ನೋಡ್ರಿ. 100 ರೂಪಾಯಿ 3 ಚಡ್ಡಿ. ನಮ್ಮ ಓಂಕಾರಗ ಮೇನ್ ಬೇಕಿತ್ತು. ಎಲ್ಲ ಚಡ್ಡಿ ಟೈಟ್ ಆಕಾವು. ಜ್ವರ ಬಂದಾವ ಅಂದ್ರೆ ಒಂಚೂರು ಕಮ್ಮಿ ವೇಟ್ ಕಮ್ಮಿ ಆಗುತ್ತೆ ನಮ್ಮ ಅವನು. ಇಷ್ಟು ದೊಡ್ಡ ದೊಡ್ಡ 3 ಚಡ್ಡಿ ತಂದೇನ್ರಿ ಓಂಕಾರ, 100 ರೂಪಾಯಿಗೆ 3. ಚಲೋ ಅದಾವ್ರಿ ಅಂದ್ರೆ. ಇದೊಂದು ಕಲರ್ ಐತ್ರಿ, ಇದು ಬ್ಲ್ಯಾಕ್ ಕಲರ್ದು ಒಂದು ಐತಿ, ಈ ಕಲರ್ ಒಂದು ಐತಿ. ಹೊಲಸು ಕಾಣಿಸಲ್ಲ ಅಂತೇಳಿ ಒಂದು ನೈಟಿ ತಂದಿದ್ದು ತೋರಿಸ್ತೀನಿ ನಿಮಗೆ. ಮತ್ತು ನಾಳೆ ಫಿಟ್ಟಿಂಗ್ ಮಾಡಿದ್ನಂದ್ರೆ ಅದನ್ನು ತೋರಿಸ್ತೀನಿ ಅಂತ. ಹೋಗಲ್ಲ ಅಂತೇಳಿ ಅಂದಾರಿಪ್ಪ, ಹೋಗಲ್ಲ ಅಂತೇಳಿನೇ ಕೊಟ್ಟಾರ ಇದನ್ನ. ನಿಮಗೂ ಕೂಡ ವಿಡಿಯೋದೊಳಗೆ ಒಂದೇ ಥರ ನೈಟಿ ನೋಡಿ ನೋಡಿ ಒಂಥರ ಬೇಜಾರು ಅನ್ಸುತ್ತ. ನನಗೂ ಹಾಕೊಂಡ್ ನೈಟಿ ಹಾಕೊಂಡು ಹಾಕೊಂಡು ಒಂಥರ ಬೇಜಾರು ಅನ್ಸುತ್ತ. ಹೆಂಗೆ ಕಾಣುತ್ತೆ ಕೈ? ವಾವ್, ಸಖತ್. ನಾನು ಮುಂಚೆ ನೈಟಿ ಫಿಟ್ಟಿಂಗ್ ಮಾಡ್ಕೊಂಡ್ರಿ ನಾನು ನೋಡಿ ಸಿಕ್ಕಾಪಟ್ಟೆ ಜನ ನನ್ನ ಕಡೆನೇ ನೈಟಿ ತೊಗೊಂಬರ್ತಿದ್ರು, ಸುಳ್ಳಲ್ಲ. ಈಗ ಎಲ್ಲ ಅದು ಒಂಥರ ಇದು ಅದಂಗೆ 250 ರೂಪಾಯಿ, ಇದು ಅದಂಗೆ 250 ರೂಪಾಯಿ ಕೊಟ್ಟು ನೋಡ್ರಿ ಈ ನೈಟಿ. ಜಾಸ್ತಿ ಏನಲ್ಲ, 250 ರೂಪಾಯಿ ಕೊಟ್ಟಿನಿ ಈ ನೈಟಿ. ಪ್ರಿಂಟೌಟ್ ಇದ್ದಂಗೆ ಐತ್ರಿ. ಅವರು ಹೋಗಲ್ಲ ಅಂತ ಹೇಳ್ಯಾರ. ಆದ್ರ ಇನ್ನೊಂದೇನಪ್ಪ ಅಂತಂದ್ರ ಈ ಕಲರು ಇತ್ತು, ನಂಗೆ ಅಷ್ಟು ತಲೆಯಾಗ ಬರ್ಲಿಲ್ಲ. ಇದೇ ಕಲರ್ ಇಲ್ರಿ, ಅದೊಂಥರ ಚಾಕ್ಲೇಟ್ ಐತಿ, ಇದು ಒಂಥರ ನಾಸಿ ಕಲರ್ ಅಂತಾರ ನೋಡ್ರಿ, ಇದು ನಾಸಿ ಕಲರ್ ಐತಿ. ಈ ತರ ನೈಟಿ ಹುಟ್ಟಿಲ್ಲ, ಈ ಕಲರ್ ನೈಟಿ ಹುಟ್ಟಿಲ್ಲ. ಹಿಂದೆ ಯಾವಾಗೋ ಹಳಿ ಭಾಳ ತಿಂಗಳ ಹಿಂದೆ ಹುಟ್ಟಿನ ಅನ್ಸುತ್ತ. ಉಪ್ಪು ನೀರೊಳಗೆ ಹಾಕಂತ ಹೇಳ್ಯಾರ, ನೋಡೋಣಂತ. ಪ್ರಿಂಟ್ ಏನು ಹೋಗುತ್ತೋ ಹೆಂಗೋ, ಹೋಗಲ್ಲ ಅಂತ ಅನ್ಸುತ್ತ, ಆದ್ರೂ ಹೇಳಕ್ ಬರಲ್ಲ. ಮತ್ತೊಂದ್ ವೇಳೆ ಪ್ರಿಂಟ್ ಹೋತು ಅಂತಂದ್ರ ನೈಟಿ ಒಂತ ಬರೀ ನಾಸಿ ಕಲರ್ ಅಷ್ಟೇ ಉಳ್ಕೋತೈತೆ. ಏನ್ ಹೆಚ್ಚಂದ್ರೆ ಇಲ್ಲಿ ಬ್ಯಾಕ್ ಬಲ್ರಿ, ಕುಂದ್ರುದು ನಿಂದ್ರುದು ಹೆಚ್ಚು ಮಾಡ್ತೀವಲ್ಲ, ಹಂಗಾಗಿ ಜಾಸ್ತಿ ಹೋಗುತ್ತ. ಇಷ್ಟ ಆಯ್ತಂತ ತೊಗೊಂಬಂದೀನಿ, ನೋಡ್ಬೇಕು ಹೆಂಗ್ ಕಾಣುತ್ತಾ ಅಂತ. ನಾಳೆ ಫಿಟ್ಟಿಂಗ್ ಮಾಡ್ಕೋತೀನಿ.
ಹುಡುಗರಿಗೆ ಆರಾಮ್ ತಪ್ಪಿತ್ತಂದ್ರ ನೋಡ್ರಿ ಮನುಷ್ಯಾಗ ಹೆಂಗಾಗತ್ತೆ ಅಂತೇಳಿ ನಿಮಗೆ ನಾನು ಈಗ ಸ್ವಲ್ಪ ತೋರ್ಸಕ್ಕಾಗಲ್ಲ, ಯಾಕಂದ್ರೆ ಎಲ್ಲರೂ ಮಕ್ಕೊಂಡಾರ. ಅವ್ರ ಪಪ್ಪ ಒಂಥರ ಫುಲ್ಲು ಡಲ್ ರೀ. ಮಧ್ಯಾಹ್ನ ಫೋನ್ ಹಚ್ಚಿ ಹಿಂಗ ಒಮ್ಮಿಗೆ ಒಂಚೂರು ಜ್ವರ ಬಂದಾವ ಅಂತ ಹೇಳಿದ್ನಿ ನಾನು. ಹೇಳಿದ ತಕ್ಷಣ ಆಯ್ತು ಸರಿ ನಾನು 4:30ಗೆ ಬರ್ತೀನಿ ಅಂದ್ಕೊಳ್ಳಿ. ಓಟಿ ಬಿಟ್ಟು 8 ಗಂಟೆಗೆ ಬರ್ತಿದ್ರಲ್ಲ ಡೈಲಿ, ಓಟಿ ಬಿಟ್ಟು ಬಂದಾರ್ರಿ. ಬಂದ್ ಕಿಸಿ ಅವ್ನ ಹೊತ್ಕೊಳ್ಳೋದು, ಅವ್ನ ಆಟಾಡೋದು. ಅದ್ರಾಗ ನಮ್ಮ ಮುಂಚೆ ನಮ್ಮ ಓಂಕಾರ್ಗ ನಮ್ಮ ಅವ್ರ ಪಪ್ಪ ಅಷ್ಟು ಇಷ್ಟಪಡ್ತಿದ್ದಿಲ್ಲ. ಹೆಂಗಂತಂದ್ರ ನಮ್ಮ ಶ್ರೀ ಫಸ್ಟ್ ಮಗ 3 ವರ್ಷಕ್ಕೆ ಆಗ್ಯಾದ ಪಾಪು ಅಂತೇಳಿ ಸಿಕ್ಕಾಪಟ್ಟೆ ಇಷ್ಟಪಡ್ತಿದ್ರು. ನೆಕ್ಸ್ಟ್ ಅದಾದ್ಮೇಲೆ ಇವಾಗ ಓಂಕಾರ ಹುಟ್ಟಿಂದ ಶ್ರೀ ಅಷ್ಟೊತ್ತಿಗೆ ದೊಡ್ಡವಾಗಿದ್ನು, ಪಪ್ಪ ಅಂತ ಕರಿತಿದ್ನು, ಹೋಗ್ತಿದ್ನು, ಈ ಥರ ಎಲ್ಲ ಮಾಡ್ತಿದ್ದ, ಆಟ ಆಡೋದು ಅದೆಲ್ಲ. ಹಂಗಾಗಿ ಇನ್ನೂ ಓಂಕಾರ ಏನೂ ಮಾಡ್ತಿದ್ದಿಲ್ಲ. ಇಲ್ಲಿಗೆ ಬರೋತನೂ ಓಂಕಾರಂದು ಅಷ್ಟು ಇದ್ದಿದ್ದಿಲ್ರಿ. ಫೋನ್ ಹಚ್ಚಿದ್ರು ಫಸ್ಟ್ ಕೇಳೋದೆ ಓಂಕಾರ ಶ್ರೀನ, ನೆಕ್ಸ್ಟ್ ಓಂಕಾರನ್ ಕೇಳ್ತಿದ್ರು. ಅದಾದ್ಮೇಲೆ ಇತ್ತೀಚೆಗೆ 6 ತಿಂಗಳದಾದ್ಮೇಲೆ ನೋಡುದು, ನಗುದು, ಬರೋದು, ಅವ ದಮ್ ಇದ್ದಿದ್ದು ಎಲ್ಲ ಒಂಥರ ಜಾಸ್ತಿ ಖುಷಿ ಇದ್ರೆ. ಇಲ್ಲಿ ಬಂದಾದ್ಮೇಲೆ ಶ್ರೀಕಿನ ಜಾಸ್ತಿ ಓಂಕಾರ ಅಟ್ಯಾಚ್ ಆಗಿಬಿಟ್ರಿ ಅವ್ರು. ನಾನು ಶ್ರೀನ್ ಕರ್ಕೊಂಡು ಹೊರಗಡೆ ಇದ್ನಂದ್ರು ಕೂಡ ಓಂಕಾರನ್ ಕರ್ಕೊಂಡ್ ಕೇಸಿ ಅವ್ರು ಮಲಗಿಸ್ತಾರೆ, ಓಂಕಾರನ ಅವ್ರು ಆರಾಮ್ಸೆ ನಿಭಾಯಿಸ್ತಾರ. ಅಂತ ಪರಿ ಏನ ಇದು ಅನ್ಸಂಗಿಲ್ಲ. ಆದ್ರ ಶ್ರೀ ಹಂಗಲ್ರಿ, ಶ್ರೀ ನಾ ಇರ್ಲಾರ್ದೆ ಮಲ್ಕೊಳಂಗಿಲ್ಲ, ನಾ ಇರ್ಲಾರ್ದೆ ಅವ್ರ ಪಪ್ಪನ ಜೊತೆಗೆ ಎಲ್ಲಿ ಹೋಗಂಗಿಲ್ಲ. ಹಂಗಾಗಿ ಓಂಕಾರನ್ ಜಾಸ್ತಿ ಇಷ್ಟಪಡ್ತಾರ. ಪಾಪ ಬಂದವರೇ ಬಂದವರು ನಮ್ಮ ಓಂಕಾರನ್ನ ಒತ್ಕೊಳ್ಳೋದು, ಅಡ್ಡಾಡೋದು, ತಲೆ ಬಿಸಿ ಆಗೈತೆ ಅಂತೇಳಿ ಎಲ್ಲಾ ತರ ಪ್ರಯತ್ನ ಪಟ್ರು. ನಾ ಲಾಸ್ಟಿಗೆನೆ ಇಲ್ಲ ಸರ್ ಸುಮ್ಮ ಹೋಗೇ ಬಂದ್ಬಿಡು, ನಂಗೆ ಮನ್ಯಾಗ ನಿಂದ್ರದ್ ಆಗಂಗಿಲ್ಲ, ಮತ್ ನಾ ನಾಳೆಗೆ ಡ್ಯೂಟಿಗೆ ಹೋದ್ನಿ ಅಂದ್ರ ಬರ್ಬೇಕು, ಮತ್ ಮಧ್ಯಾಹ್ನ ಹಾಫ್ ಡೇ ಮಾಡ್ಕೊಂಡು, ಇಲ್ಲ ಅಂತಂದ್ರ ಮತ್ತ್ ಸಂಜಿಕನೆ ಹಂಗೆಲ್ಲ ಇದನ್ ಮಾಡೋದ್ ಬ್ಯಾಡ ಅಂತೇಳಿ. ಈಗೂನು ನೋಡ್ರಿ ಊಟ ಮಾಡೋಣ ಕರೆನೇ ಹೇಳ್ತೀನಿ, ನಾನು ಇದನ್ ಮಾಡಿಲ್ಲ. ಅನ್ನ ನೋಡ್ರಿ ಒಂಚೂರು ಅನ್ನ ಉಳ್ದಿತ್ತು, ಅದು ಮತ್ತೆ ಮುಂಜಾನೆನೆ ಹೆಂಗಿದ್ರು ಡಸ್ಟ್ಬಿನಿಗೆ ಹಾಕಬೇಕಲ್ಲ ಅನ್ಕೊಂಡು ಇಷ್ಟು ಅನ್ನನ ವೇಸ್ಟ್ ಮಾಡಿದೆ ನಾನು. ಯಾಕಂದ್ರೆ ಅದು ಭಾಳ ಜಲ್ದಿನೇ ಮಾಡಿದ್ದ ಅನ್ನ ರೀ. ಸ್ವಲ್ಪ ಕೆಲಸ ಜಲ್ದಿ ಜಲ್ದಿ ಮಾಡ್ಕೋಬೇಕು, ರಚಿತಮ್ಮನ ಕಡೆ ಹೋದ್ರ ಇದು ಆಗತ್ತೆ ಅನ್ಕೊಂಡು 10 ಗಂಟೆಗೆ ಮಾಡಿದ್ದ ಅನ್ನ ಅದನ್ನ ಏನೂ ಜಾಸ್ತಿ ಇದನ್ ಮಾಡಕ್ ಹೋಗ್ಲಿಲ್ಲ. ಅಂದ್ರೆ ಇವ್ರು ಉಣ್ತಾರಂತೇಳಿ ಫುಲ್ ಮೆತ್ತಗನು ಮಾಡಿದ್ನಿ ನಾನು. ಅದೊಂಚೂರು ಕೆಳಗ್ ನೀರ್ ನೀರ್ ಆದಂಗ ಆಗಿರ್ತೈತಿ, ಫುಲ್ ಮೆತ್ತಗ್ ಮಾಡಿದ್ದ ಅನ್ನ ಉಣ್ಲೇ ಇಲ್ರಿ ಅವ್ರು. ಏನ್ ನಾನು ಒಂದಿಷ್ಟು ರೊಟ್ಟಿ ಮಾಡಿದ್ನಿ, ಕೊಬ್ಬರಿ ಸಾರು ಮಾಡಿದ್ದೆ, ಅದ್ರ ಜೊತೆಗೆ ಅವರು ಇದನ್ ಮಾಡ್ಕೊಂಡ್ರು. ಒಂಥರ ಭಾಳ ಇದು ಅನ್ಸುತ್ತೆ ನಂಗೆ ಖರೇನ. ಅದ್ರಾಗ ಒಂದ್ ಊಟ ಹೆಂಗ್ 2-3 ತುತ್ತು ಉಣ್ಸಿ ನನ್ ಜೊತೆ ಎಲ್ಲ ಉಲ್ಟಿ ಮಾಡಿದ. ಮಧ್ಯಾಹ್ನ ಏನ್ ಅನ್ನ ಸಾರು ಉಣ್ಸಿದ್ನಿ, ಫಸ್ಟಿಗೆ ಉಲ್ಟಿ ಮಾಡಿದ್ದ ಅನ್ನ ಸಾರು, ಸೆಕೆಂಡ್ ಹಿಂದಗಡೆ ಒಂದ್ ಇಷ್ಟು ಉಂಡಿದ್ದ ರೀ. ಅದ್ರ ಮ್ಯಾಗ ಅವ ಏನ್ ಮತ್ತೆ ಉಲ್ಟಿ ಮಾಡಿದ್ನಲ್ಲ, ಅವ್ ಉಲ್ಟಿ ಮಾಡಿದಾಗ ಪೂರಾ ಮುಂಜಾನೆ ನಾನು ಉಪ್ಪಿಟ್ಟದೆಲ್ಲ ಉಣ್ಸಿದ್ನಿ, ಎಲ್ಲ ಹೊರಗ್ ತೆಗೆದ್ಬಿಟ್ಟ. ಹಂಗಾಗಿ ಅವ್ರ ಪಪ್ಪ ಊಟನೇ ಮಾಡ್ಸೋದ್ ಬೇಡ ಅಂತೇಳಿ ಬಿಟ್ಟಿದ್ರು. ನೆಕ್ಸ್ಟ್ ಮತ್ತೆ ಅದೆಲ್ಲ ಕಲಸಿದ್ದು ಇದನ್ ಮಾಡಿ ಅದೇನೋ ಕಾಂದುಳಿ ಅಂತಾರಲ್ರಿ, ಕಾಂದುಳಿನೂ ತೆಗ್ದಿರಿ, ತೋರಿಸ್ತೀನಿ ನೋಡ್ರಿ. ಯಾರು ಹೇಳೋರಿಲ್ಲ, ಏನೂ ಇಲ್ರಿ ಇಲ್ಲಿ. ನಮ್ಗೆ ಎಷ್ಟು ತಿಳಿತೈತೆ ಅಷ್ಟಂತೂ ನಾವು ಮಾಡ್ತೀವಿ. ಅಲ್ಲಿ ನೋಡ್ರಿ ಕೆಳಗೆ ಕಾಣಿಸ್ತಿರ್ಬೋದು ನಿಮಗೆ.
ಇಲ್ಲ ನೋಡ್ರಿ, ಚರಗಿ ಒಳಗೆ ಈ ಥರ ಎಲ್ಲ ನೀರು ಹೀರ್ಕೊಂಡೈತ್ರಿ ಅದು. ತುಂಬ ಹಾಕಿದ ತಾಟಿನ ತುಂಬ. ಅದನ್ನ ಈಗ ತೆಗಿಯೋದಿರಲ್ರಿ. ನಾಳೆ ಮತ್ತೆ ಓಂಕಾರಗ ಎದ್ದಿಂದ 3 ಸಲ ಹಿಂಗ ಹಿಂಗ ನಾವು ಮಾಡಿ ಕಾಂದೂಳಿ ಅಂತಾರಲ್ಲ ಹಂಗತೆ ಮಾಡಿ ಇಳಿಸ್ಬೇಕಾಗತ್ತೆ ಅದನ್ನ. ಎಷ್ಟು ನಮ್ಗೆ ತಿಳಿದಷ್ಟಕ್ಕೆ ನಾವಂತೂ ಮಾಡ್ಬೇಕಾಗತ್ತೆ ರೀ. ದೂರ ಅದೀವಿ, ಹಂಗದೀವಿ ಹಿಂಗದೀವಿ ಅನ್ಕೊಂಡು ಅದು ಒಂದು ಒಂಥರ ಟೆನ್ಷನ್. ಅದ್ರ ಸಂಬಂಧ ಒಂದಿಷ್ಟು ಇದು ಆಗೋದು. ಶೆಕೆ ಒಂದು ನಮ್ಮ ಓಂಕಾರ ಶೆಕೆ ಆಗಿ ಬರಂಗಿಲ್ಲ ರೀ. ಆ ಸಲ ಊರಾಗಿದ್ದಾಗ ಶೆಕೆಯಾಗಿ ಜಳ ಹೊಕ್ಕೊಂಡಂಗಾಗಿ ನಾವು ಒಂದು ದವಾಖಾನಿಗೆ ಅಡ್ಮಿಟ್ ಮಾಡೋದಾಯ್ತು. ಅದೊಂಥರ ಅವ್ರ ಪಪ್ಪನ ತಲೆ ಕೊರೆ ಆಗತೈತಿ. ಹೇಳಕ್ ಬರಲ್ರಿ. ಮತ್ತು ಹಿಂಗೆಲ್ಲ ಸಿಚುವೇಶನ್ ಆಗಕತ್ತಂತಂದ್ರೆ ಊರಿಗೆ ಹೋಗು ಅಂತ ಹೇಳಿದ್ರು ಹೇಳ್ಬೋದು, ಏನೂ ಮಾಡೋಕ್ಕಾಗಲ್ಲ. ಮತ್ತು ನಾನು ಕೂಡ ಹೋಗ್ತೀನಿ. ಮಕ್ಳ ವಿಷಯದಾಗ ತಮಾಷೆ ಮಾಡ್ಬೋದು. ಇವಾಗ ಶ್ರೀ ದೊಡ್ಡವದಾನ, ಅವಾಗ ಹೆಂಗಾದ್ರೂ ಅದು ಇದನ್ನ ಮಾಡ್ಕೋತಾನ. ಇನ್ನೊಂದು 2-3 ವರ್ಷ ರೀ ಅವನು. ಓಂಕಾರ ಶ್ರೀ ಒಂದಿಷ್ಟು ದೊಡ್ಡವರಾಗುತ್ತಾನ, ಹೆಂಗಾದ್ರು ಸಾಲಿಗೆ ಹಚ್ಚಿದ ಟೈಮಿಗೆ ಹೆಂಗಾದ್ರೂ ನಡಿತೈತಿ. ಮತ್ತು ನೋಡೋಣಂತೆ. ಇಷ್ಟೇ ಹೇಳ್ಕೊತ ಇವತ್ತಿನ ವಿಡಿಯೋ ಅಂತ ಇಲ್ಲಿಗೆ ಎಂಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೀವು ನೋಡಕತ್ತಿದ್ರಿಯಪ್ಪ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡ್ರಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ನಮಸ್ತೆ, ಬಾಯ್.